ಹಾಂ, ನಾವೆಲ್ಲ ರಾತ್ರಿ ಹೊತ್ತು ಎಲ್ಲರೂ ಫ್ರೆಂಡ್ಸ್ ಬಂದು ಇಲ್ಲಿ ಊಟ ಮಾಡೋದು.
ಓಕೆ ಓಕೆ, ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಬರ್ತೀರಾ?
ಚೆನ್ನಾಗಿ. ಹಾಂ, Minimum ಒಂದು 5 ಜನ ಬರ್ತೀವಿ ನಾವು.
Okay okay. ಓ ಸೂಪರ್ ಸರ್. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ಕತ್ರಗುಪ್ಪೆನಲ್ಲಿ ಸಾಯಿ ಮೋಟರ್ಸ್ ಆಪೋಸಿಟ್ ಅಂದರೆ KFCಯ ನೆಕ್ಸ್ಟ್ ಅಲ್ಲಿ ಒಂದು ನಾಯ್ಡು ಹೋಟೆಲ್ ಅಂತ ಇತ್ತು. ಅರ್ಲಿ ಮಾರ್ನಿಂಗ್ ಮಾಡ್ತಾ ಇದ್ದವರು 3 ಗಂಟೆಗೆ. ಆ ಹೋಟೆಲ್ ಯಾರಿಗೂ ಗೊತ್ತಿಲ್ಲ ಹೇಳಿ? ಆಲ್ಮೋಸ್ಟ್ ಬ್ಯಾಂಗ್ಳೂರ್ನ ಎಲ್ಲ ಫುಡ್ ಲವರ್ಸ್ಗೂ ಆ ಜಾಗ ಗೊತ್ತಿದೆ. ಬಟ್ ಇವತ್ತು ನೀವು ಅಲ್ಲಿಗೆ ಹೋದರೆ ಆ ಹೋಟೆಲ್ ಇಲ್ಲ, ಅದು ಕಾರಣಾಂತರದಿಂದ ಅಲ್ಲಿ ಬಂದಾಗಿದೆ. ಆದರೆ ಅವರು ಆ ಹೋಟೆಲ್ನ ಇಟ್ಟುಮಡು ರೋಡಲ್ಲಿ VB bakery ಅಂತ ಇದೆ. VB ಬೇಕರಿಯಿಂದ ಸ್ವಲ್ಪ ಮೇಲೆ ಬಂದರೆ ಮೆಡ್ ಪ್ಲಸ್ ಅಂತ ಇದೆ. ಅಲ್ಲಿ ಇವರು ಈ ಹೋಟೆಲ್ನ ಓಪನ್ ಮಾಡಿದ್ದಾರೆ. ಸೇಮ್ ಅದೇ ಮಶ್ರೂಮ್ ಬಿರಿಯಾನಿ, ಸೇಮ್ ಅದೇ ಇಡ್ಲಿ, ಅದೇ ಟೇಸ್ಟ್ನ ಫುಡ್ಡು ಇಲ್ಲಿ ಸಿಗ್ತಾ ಇದೆ. ಖಂಡಿತ ಹೋಟೆಲ್ನ ಯಾರು ಮಿಸ್ ಮಾಡ್ಕೋತಾ ಇದ್ದೀರೋ ಅವ್ರು ಇಲ್ಲಿಗೆ ಬನ್ನಿ ಅಂತ ಹೇಳ್ತೀನಿ. ಇವತ್ತು ಆ ಹೋಟೆಲ್ನ ತೋರ್ಸಕ್ಕೆ ಬಂದಿದ್ದೀನಿ. ಬನ್ನಿ, ಅವ್ರನ್ನ ಮಾತಾಡಿಸ್ತಾ ಅವ್ರ ಹೋಟೆಲ್ ಯಾಕೆ ಶಿಫ್ಟ್ ಆಯಿತು, ಸೊ ಇಲ್ಲಿ ಏನೇನು ಮಾಡ್ತಾರೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಬರೀ ಏನು ನಿನ್ನ ಹೆಸರು?
ನನ್ನ ಹೆಸರು ಧನುಷ್ ಕುಮಾರ್ ಅಂತ.
ಧನುಷ್ ಕುಮಾರ್.
ಹಾಂ, ಇಲ್ಲೇ AGS.
ಎಲ್ಲಿ ನಿಮ್ಮ ಮನೆ ಇರೋದು? AGS ಲೇಔಟಲ್ಲಿ. ಸೊ ಎಷ್ಟನೇ ಓದ್ತಾ ಇದೀಯಾ?
ಹಾಂ, ಸಿಕ್ಸ್ತು.
ಎಷ್ಟನೇ ಕ್ಲಾಸು? ಎಷ್ಟು?
ಸಿಕ್ಸ್ತು.
ಸಿಕ್ಸ್ತು. ಆಯ್ತಾ ಎಕ್ಸಾಮ್ಸ್ ಎಲ್ಲ?
ಹಾಂ, ಮುಗೀತು.
ಓಕೆ. ಇದೇನು ರೆಗ್ಯುಲರ್ ಇಲ್ಲೇ ಟಿಫನ್ ಮಾಡೋದಾ ನೀನು?
ಹಾಂ, ಸೂಪರ್ ಆಗಿದೆ.
ಹೆಂಗಿದೆ ಟಿಫನ್? ಸೂಪರ್ ಆಗಿದೆ. ಓಕೆ, ಏನು ಇಷ್ಟ ಆಗುತ್ತೆ ನಿಂಗೆ ಇಲ್ಲಿ?
ನನಗೆ ಪೂರಿ ಇಷ್ಟ ಆಗುತ್ತೆ.
ಪೂರಿ. ಓ, ಪೂರಿ ನಿನ್ನ ಫೇವ್ರೇಟಾ ಇಲ್ಲಿ?
ಹಾಂ,
ಓಕೆ ಓಕೆ. ಇದು ಬಿಟ್ಟರೆ ಬೇರೆ ಏನೇನು ತಿಂದಿದೀಯಾ?
ಬಿಟ್ರೆ ಇಡ್ಲಿ.
ಇಡ್ಲಿ. ಓಕೆ. ಯಾರ್ಯಾರು ಬರ್ತೀರಾ ಇಲ್ಲಿಗೆ?
ನಮ್ಮಣ್ಣ, ನಾನು, ನಮ್ಮ ಅಪ್ಪ ಅವರೆಲ್ಲ ಬರ್ತಾರೆ.
ಹಾಂ. ಓ, ಇಡೀ ಮನೆಯವರೇ ಬರ್ತೀರಾ?
ಹಾಂ,
Okay, very nice. ಏನು ವಾರಕ್ಕೊಂದ್ಸಲ ಬರ್ತೀರಾ? ಯಾವಾಗ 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 ಬರ್ತೀರಾ?
ವಾರ.
ವಾರಕ್ಕೊಂದ್ಸಲ ಬರ್ತೀರಿ.
ಹಾಂ.
Very good, thank you. Madam ನಮಸ್ಕಾರ.
ನಮಸ್ಕಾರ.
ಏನ್ ಮೇಡಮ್ ತಮ್ಮ ಹೆಸರು?
ಶ್ವೇತಾ.
ಶ್ವೇತಾ ಅವರು. ನೋಡಿದ್ರೆ ಖುಷಿ ಆಗುತ್ತಲ್ಲ ಮೇಡಮ್, ಬೆಳಗ್ಗೆ ಅಷ್ಟೊಂದು ಅಷ್ಟೊಂದು ನಾನು ನೋಡ್ತಾ ಇದ್ದೆ, ಬೆಳಗ್ಗೆನೆ ಮಾತಾಡ್ಸೋಣ ಅಂತ. ಯಾವ ಊರು ಮೇಡಮ್ ತಮ್ಮದು?
ಆಂಧ್ರ ಸ್ಟೈಲ್, ತಿರುಪತಿ.
ತಿರುಪತಿ.
ನಮ್ದು ಆಂಧ್ರ ಸ್ಟೈಲು, ಇಲ್ಲೆಲ್ಲಿ ಸಿಗಲ್ಲ. ಅಂದ್ರೆ ಟೇಸ್ಟು ಕ್ವಾಲಿಟಿ ಎಲ್ಲ ಚೆನ್ನಾಗಿ ಕೊಡ್ತೀವಿ, ಅದರಿಂದ ಜನ ಹುಡ್ಕೊಂಡ್ ಬರ್ತಾರೆ.
ಹಾ ಹಾ
ನಾವಿಲ್ಲಿ ಸ್ಟಾರ್ಟ್ ಮಾಡಿ ಒಂದು 7-8 ತಿಂಗಳಾಗ್ತಾ ಇದೆ.
ಹಾ ಹಾ.
7-8 ತಿಂಗಳಲ್ಲಿ ಇಷ್ಟು ಪಿಕಪ್ ಆಗಿದೆ, ಖುಷಿ ಆಗುತ್ತೆ.
ಓಕೆ. ಓ, ಪಕ್ಕ ಆಂಧ್ರ ಶೈಲಿ.
ಪಕ್ಕ ಆಂಧ್ರ ಶೈಲಿ.
ಓಕೆ ಓಕೆ. ಏನೇನ್ ಮಾಡ್ತೀರಮ್ಮ ನಿಮ್ಮ ಹೋಟೆಲ್?
ಬೆಳಿಗ್ಗೆ ಇಡ್ಲಿ, Dosa, ಪೂರಿ, ರೈಸ್ ಬಾತು, ಚಿತ್ರಾನ್ನ, Dosa ವೆರೈಟೀಸ್ ಎಲ್ಲ ಸಿಗುತ್ತೆ.
ಹಾ ಹಾ.
Set dosa, Kali dosa, masala dosa, plain dosa, ಇಲ್ಲ ಪೊಡಿ Dosa, ಖಾರ Dosa ಎಲ್ಲ ಸಿಗುತ್ತೆ. Monday to Saturday same menu ಇರುತ್ತೆ, ಮತ್ತೆ ಸಂಡೇ ಮಾತ್ರ ಬೇರೆ ಮೆನು ಇರುತ್ತೆ.
ಏನೇನ್ ಮಾಡ್ತೀರಾ ಸಂಡೇ?
ಸಂಡೇ ಕೇಸರಿ ಬಾತು, ಉಪ್ಪಿಟ್ಟು, ಪೊಂಗಲ್ಲು, ಮಶ್ರೂಮ್ ಬಿರಿಯಾನಿ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ವಡೆ ಬಂದು ಉದ್ದಿನ ವಡೆ, ಮಸಾಲ ವಡೆ ಎರಡು ಮಾಡ್ತೀವಿ.
ಹಾ.
ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಏನಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ಸುದರ್ಶನ್ ಅಂತ.
ಸುದರ್ಶನ್. ಏನು ಮಾಡ್ತೀರಾ ನೀವು? ಹಾಂ, ಡ್ರೈವಿಂಗ್.
ಡ್ರೈವರ್ ಕೆಲಸ.
ಓಕೆ. ಎಲ್ಲಿ ಮನೆ ಇರೋದು?
ಇಟ್ಟು ಮಾಡು.
ಹಿಟ್ಮಡಲೆ. ಓಕೆ. ಹೇಗಿದೆ ಅಣ್ಣ ಟಿಫನ್ ಇಲ್ಲಿ?
ಟಿಫನ್ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ.
ಓಕೆ. ಏನೇನು ಇಷ್ಟ ಆಗುತ್ತೆ ನಿಮಗೆ ಇಲ್ಲಿ?
ಇಡ್ಲಿ, ವಡೆ, ಪೂರಿ ಇಷ್ಟ ಆಗಿದೆ.
ಇಡ್ಲಿ, ವಡೆ, ಪೂರಿ. ದಿನ ಬೆಳಿಗ್ಗೆ ಎಲ್ಲೇ ಟಿಫನ್ನು?
ಇಲ್ಲೇ ಟಿಫನ್.
Okay okay. ರೇಟೆಲ್ಲ ಹೆಂಗಿದೆ ಅಣ್ಣ?
ರೇಟ್ ಪರವಾಗಿಲ್ಲ, ರೀಸನಬಲ್ ಇದೆ.
ರೀಸನಬಲ್ ಆಗಿದೆ. Okay, thank you so much ಅಣ್ಣ.
ಓಕೆ.
ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಚಂದ್ರು ಅಂತ.
ಏನು?
ಚಂದ್ರು.
ಚಂದ್ರು ಅವರು. ಓಕೆ. ತಾವು ಏನು ಮಾಡ್ತಿದ್ದೀರಾ?
ನಾವು ಸರ್ವಿಸಿಂಗ್
Sales man. Okay. ಎಲ್ಲಿ ಸರ್ ತಾವಿರೋದು?
ನಾವಿಲ್ಲೇ.
ಹಿಟ್ಮಡಲೆ. ಓಕೆ. ಸೊ ಹೇಗಿದೆ ಸರ್ ಟಿಫನ್ ಇಲ್ಲಿ?
ತುಂಬ ಚೆನ್ನಾಗಿದೆ.
ಓಕೆ. ನೀವು ರೆಗ್ಯುಲರ್ ಡ್ಯೂಟಿಗೆ ಹೋಗ್ಬೇಕಾದ್ರೆ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋದು?
ಇಲ್ಲೇ ತಿಂದ್ಕೊಂಡು ಹೋಗೋದು.
ಓಕೆ. ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಇಲ್ಲಿ ಇಡ್ಲಿ ಮತ್ತು Palav ಮಾಡ್ತಾರೆ, ಅದು ತುಂಬ ಚೆನ್ನಾಗಿದೆ.
ಹಾಂ. ಓಕೆ. ಇಡ್ಲಿ Palav.
ಹಾಂ, ಬೆಳಗ್ಗೆ ಮತ್ತು ರಾತ್ರಿ ನಾವು ಇಲ್ಲೇ ಮಾಡೋದು.
ಓಕೆ. ಹಾಂ ಹಾಂ. ಓ, ರಾತ್ರಿನೇ ಇರುತ್ತೆ ಅವ್ರದ್ದು?
ಹಾಂ, ರಾತ್ರಿನೂ
ಓ, ರಾತ್ರಿ ಏನೇನು ಸಿಗುತ್ತೆ?
ರಾತ್ರಿನೂ ಸೇಮ್.
ಓಕೆ.
ಇಡ್ಲಿ, Dosa, Dosa ಮತ್ತು ರೈಸ್ ಬಾತು,
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ, ರೈಟ್.
ವಡೆ ಎಲ್ಲ ಚೆನ್ನಾಗಿದೆ.
ಇದು ರೇಟ್ ಹೇಗಿದೆ sir?
Rate
Reasonable. Okay. So any time ಯಾರು ಬೇಕಾದ್ರೂ ಬಂದು ಅಫೋರ್ಡ್ ಮಾಡ್ಬೋದು.
ಹಾಂ, ನಾವೆಲ್ಲ ರಾತ್ರಿ ಹೊತ್ತು ಎಲ್ಲರೂ ಫ್ರೆಂಡ್ಸ್ ಬಂದು ಇಲ್ಲಿ ಊಟ ಮಾಡೋದು.
ಓಕೆ ಓಕೆ. ನಿಮ್ಮ ಜೊತೆ ನಿಮ್ಮ ಫ್ರೆಂಡ್ಸ್ನ ಕರ್ಕೊಂಬರ್ತೀರಾ?
ಚೆನ್ನಾಗಿದೆ. ಹಾಂ, Minimum ಒಂದು 5 ಜನ ಬರ್ತೀವಿ ನಾವು.
Okay okay. ಓ ಸೂಪರ್ ಸರ್.
ಬಂದಿರೋದು ಆಲ್ಮೋಸ್ಟ್ ಆಲ್ 7 ಗಂಟೆ ಇದೆ.
ಓಕೆ.
ಹಾಂ.
ಹೆಚ್ಚು ಒಂದು 10 ಗಂಟೆ ತನಕ ಇರುತ್ತೆ. Okay, thank you so much.
ಅದು ಸೇಮ್ ಇರುತ್ತೆ ಮಾರ್ನಿಂಗ್ ಟೈಮಲ್ಲಿ.
ಓಕೆ.
ಸಂಡೇ ಮಾತ್ರ ಮೆನು ಚೇಂಜ್ ಆಗುತ್ತೆ.
ಓ, ಸಂಡೇದು ಒಂದು ವಿಡಿಯೋ ಮಾಡ್ಬೇಕು ಹೆಂಗಿದ್ರೆ ನಿಮ್ದು.
ಖಂಡಿತ ಮಾಡಬೇಕು. ಮಶ್ರೂಮ್ ಬಿರಿಯಾನಿ ನಮ್ದು ಫೇಮಸ್.
ಹೌದಾ? Okay okay.
Mushroom ಬಿರಿಯಾನಿ ಬಾಸ್ಮತಿ ರೈಸ್ನಲ್ಲಿ ಮಾಡ್ತೀವಿ, ಅದು ತುಂಬಾ ಫೇಮಸ್.
ಹಾಂ ಹಾಂ. Okay okay. ನೀವೇನು ಓದ್ತೀರಾ ಮೇಡಮ್ ಆ್ಯಕ್ಚುಲಿ?
ನಾನು 7th class.
7th. Okay. ಹೆಂಗೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತ ನಿಮಗೆ?
10 ಇಯರ್ಸ್ ಇಂದ ಇದೇ ಫೀಲ್ಡ್ ಅಲ್ಲಿ ಇದ್ದೀವಿ. ಆದ್ರೆ 10 ಇಯರ್ಸ್.
10 ಇಯರ್ಸ್ ಇಂದ. ಅಂದ್ರೆ ನಿಮ್ಮ ಮದುವೆಗೂ ಮುಂಚೆ ಹೋಟೆಲ್ ಎಕ್ಸ್ಪೀರಿಯನ್ಸ್ ಇತ್ತಾ?
ಇಲ್ಲ ಇಲ್ಲ, ಆಫ್ಟರ್ ಮ್ಯಾರೇಜ್.
ಇಲ್ಲ. ಸೊ ಮದುವೆ ಆಗಿ ಬಂದ ನಂತರನೇ. ಓಕೆ.
ಸೊ ಅಣ್ಣವ್ರು ಫಸ್ಟ್ ಏನ್ ಮಾಡ್ತಾ ಇದ್ರಮ್ಮ ಅವಾಗ?
ಸೇಮ್ ಇದೆ ಸರ್, Hotel field.
ಹೋಟೆಲ್. So ಹಂಗಾಗಿ ಸಡ ನಿಮ್ಗೆ ಇದಕ್ಕೆ ಅಡ್ಜಸ್ಟ್ ಆಗೋದೇನು ತೊಂದರೆ ಆಗ್ಲಿಲ್ಲ.
ಏನಿಲ್ಲ.
ಓಕೆ ಓಕೆ, ಇವಾಗೆಲ್ಲ ಇಲ್ಲಿ
ಮುಂಚೆ ಎಲ್ಲ ವರ್ಕರ್ಸ್ ಇದ್ರು, ಈಗ ನಾವೇ ಮಾಡ್ಕೊಂತ ಇದ್ವಿ ಅಷ್ಟೇ, ಇನ್ನೇನ್ ಡಿಫ್ರೆನ್ಸ್ ಇಲ್ಲ.
ಹಾ ಹಾ ಹಾ, ಓಕೆ ಓಕೆ. ಸೊ ಎಲ್ಲ ಪೂರ್ತಿ ಅಡಿಗೆ ರುಚಿ ಎಲ್ಲ ನಿಮ್ದೇ?
ನಮ್ದೇ ಸರ್.
Okay okay. So ಅದಕ್ಕೆ ಹಾ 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 ಹಾ, ಓಕೆ, ಸರಿ ಸರಿ ಸರಿ.
ಯಾರು ಆಚೆದವ್ರು ಯಾರು ಇರಲ್ಲ, ಪಾತ್ರೆ ತೊಳೆಯಕ್ ಮಾತ್ರ ಒಬ್ರು ಇರ್ತಾರೆ. ನಾನು, ನನ್ನ ತಮ್ಮ, ನಮ್ಮ ಯಜಮಾನ್ರು, ನಾವೇ ಮಾಡ್ಕೊಳ್ಳೋದು.
ಓಕೆ, ಪ್ರೈಸ್ ಹೇಗಿರುತ್ತೆ ಮೇಡಮ್ ನಿಮ್ಮ ಹೋಟೆಲಲ್ಲಿ?
ಪ್ರೈಸ್ ಎಲ್ಲ ರೀಸನಬಲ್ ಇರುತ್ತೆ ಸರ್, ಯಾವ್ದು ಜಾಸ್ತಿ ಇರಲ್ಲ.
ಓಕೆ, ಹಾ
ಇಡ್ಲಿ ಒಂದ್ ಪ್ಲೇಟ್ ಬಂದು 30 ರುಪೀಸ್ ಸರ್.
ಹಾ ಹಾ
ತಟ್ಟೆ ಇಡ್ಲಿನೂ 30 ರುಪೀಸ್ 2 ಪೀಸ್ ಬರುತ್ತೆ.
ಹಾ ಹಾ,
ಚಿಕ್ಕ ಇಡ್ಲಿ 30 ರುಪೀಸ್ 4 ಪೀಸ್ ಬರುತ್ತೆ.
ಓಕೆ, ಹಾ ಹಾ,
ವಡೆ 5 ರುಪೀಸ್, ರೈಸ್ ಬಾತ್ 40 ರುಪೀಸ್, Dosa ಎಲ್ಲಾನು 40 ರುಪೀಸ್ ಒಂದ್ ಪ್ಲೇಟ್.
ಓಕೆ, ಹ್ಮ್ ಹ್ಮ್,
ಮಸಾಲ ಇಂದ Kali Dosa ಬರ್ಕಿ 40 ರುಪೀಸ್ ಒಂದ್ ಪ್ಲೇಟ್.
ಓಕೆ, ಹ್ಮ್.
ಮಶ್ರೂಮ್ ಬಿರಿಯಾನಿ ಮಾತ್ರ 80 ರುಪೀಸ್ ಇರುತ್ತೆ. ಬಾಸ್ಮತಿ ರೈಸ್ ಅಲ್ಲಿ ಮಾಡ್ತೀವಿ.
ಬೆಂಗಳೂರು ಬಂದು ಎಷ್ಟು ವರ್ಷ ಆಯ್ತು ಮೇಡಮ್ ತಾವು?
ನಾವು 12-13 ಇಯರ್ಸ್ ಆಗ್ತಾ ಇದೆ ಸರ್, 13 ಇಯರ್ಸ್.
13 ಇಯರ್ಸ್ ಆಯ್ತು. ಓಕೆ ಓಕೆ, ಬಂದಾಗಿಂದ ಇದೇ ಜಾಗದಲ್ಲ ಹೋಟೆಲ್ ಮಾಡಿದ್ದು ಅಥವಾ ಮುಂಚೆ ಬೇರೆ ಎಲ್ಲಾದ್ರು ಮಾಡಿದ್ರಾ?
ಇಲ್ಲ ಇಲ್ಲ ಸರ್, ನಮ್ದು KEB office ಹತ್ರ ಎರ್ಲಿ ಮಾರ್ನಿಂಗ್ ಇತ್ತು.
ಹಾ ಹಾ ಹಾ,
ಎರ್ಲಿ ಮಾರ್ನಿಂಗ್ 3 o'clock start ಆಗ್ತಾ ಇತ್ತು.
ಓಕೆ.
ಈಗ ಇಲ್ಲಿ ಸ್ಟಾರ್ಟ್ ಮಾಡಿ ಒಂದು 6-7 ಮಂತ್ಸ್ ಆಗ್ತಾ ಇದೆ ಅಷ್ಟೇ.
ಓ, ಇವಾಗ ಅಲ್ಲಿ ಮಾಡ್ತಾ ಇಲ್ಲ KB ಹತ್ರ?
ಅಲ್ಲಿ ಮಾಡ್ತಾ ಇಲ್ಲ ಸರ್, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಅಲ್ಲಿ ಮಾಡ್ತಾ ಇಲ್ಲ, ಇಲ್ಲಿ ಮಾಡ್ತಾ ಇದ್ವಿ.
ಓಕೆ, ಹಾ ಹಾ
ಅಲ್ಲಿನೂ ನಮ್ದು ಮಶ್ರೂಮ್ ಬಿರಿಯಾನಿ ತುಂಬಾ ಫೇಮಸ್.
ಹಾ, ಓಕೆ,
ಅಲ್ಲಿ ಸಾಟರ್ಡೆ ಸಂಡೇ ಮಾಡ್ತಾ ಇದ್ವಿ ಎರ್ಲಿ ಮಾರ್ನಿಂಗ್ 3 o'clock ಇಂದ.
ಹಾ ಹಾ ಹಾ,
ಇಲ್ಲಿ ಸಂಡೇ ಮಾತ್ರ ಮಾಡ್ತಾ ಇದೀವಿ ಮಾರ್ನಿಂಗ್ ಟೈಮ್.
ಓಕೆ, ಹ್ಮ್
ಇಲ್ಲಿ ಈವ್ನಿಂಗು ಇರುತ್ತೆ, ಈವ್ನಿಂಗ್ 6 to 12, 11:30 12 ಬರ್ಕಿ ಇರುತ್ತೆ.
ಹ್ಮ್ ಹ್ಮ್,
ಮಾರ್ನಿಂಗು 7 to 12 ಬರ್ಕಿ ಇರುತ್ತೆ ಟೈಮಿಂಗ್ಸ್.
ಓಕೆ ಓಕೆ. ಓ, ಬೆಳಿಗ್ಗೆ ಮತ್ತೆ ರಾತ್ರಿ ಎರಡು ಟೈಮ್ ಸಿಗುತ್ತೆ.
ರಾತ್ರಿನೂ ಸಿಗುತ್ತೆ, ರಾತ್ರಿನೂ same item, same item sir.
ಓಕೆ, ರಾತ್ರಿ ಏನಿರುತ್ತೆ madam items?
Idli, dosa, rice bath, chitranna.
ಹಾ ಹಾ, Okay
Evening ಬಂದು ಬೋಂಡ ಬಜ್ಜಿ ಇರುತ್ತೆ, ವಡೆ ಇರಲ್ಲ, ಬೋಂಡ ಬಜ್ಜಿ ಇರುತ್ತೆ.
ಓಕೆ, ಹ್ಮ್, ಓಕೆ. ಇದು ನಿಮ್ಮ ಈ ವಿಡಿಯೋ ನೋಡಿ ನಿಮ್ಮ ಅಂಗಡಿಗೆ ಬರ್ಬೇಕು, ನಿಮ್ಮ ಹೋಟೆಲ್ಗೆ ಬರ್ಬೇಕು ಅಂದ್ರೆ ಎಲ್ಲಿ ಬರುತ್ತೆ ಮೇಡಮ್ ಲೊಕೇಶನ್ ಇದು?
ಇದು ಇಟ್ಮಡ್ಗು ವಿವಿ ಬೇಕರಿಯಿಂದ ಸ್ವಲ್ಪ ಅಪ್ಪು ಬರಬೇಕು, AGS layout ಹೋಗೋ ದಾರಿನಲ್ಲಿ ಲೆಫ್ಟ್ ಸೈಡ್ ರೈಟ್ ಸೈಡ್ಗೆ ನಿಮ್ಗೆ ಮೆಡ್ ಪ್ಲಸ್ ಸಿಗುತ್ತೆ.
ಓಕೆ
ಮೆಡ್ ಪ್ಲಸ್ ಪಕ್ಕದ building,
okay okay, Med Plus ಪಕ್ಕದ building.
ಪಕ್ಕದ Building AGS layout.
Okay okay. So customer opinion ಹೇಗಿದೆ ಮೇಡಮ್?
ನೀವೇ ನೋಡ್ಬೇಕು ಸರ್, ನೀವೇ ನೋಡಿದ್ರಲ್ವಾ?
<laughs> ಕೇಳಿದ್ವಿ ಎಲ್ಲ, ಕೆಲವರು ಇಲ್ಲಿ ಟಿಫನ್ ಮಾಡೋದ್ರಿಂದನೇ ನಮ್ಮ ಇಡೀ ದಿನ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು.
ಹೌದು ಸರ್,
ಸೊ ಮತ್ತೆ ಅದ್ ಬಿಟ್ರೆ ಕೆಲವರಂತೂ ರಾತ್ರಿನೂ ಇಲ್ಲೇ ಬರ್ತಾರೆ, ಬೆಳಿಗ್ಗೆನೂ ಇಲ್ಲೇ ಬರ್ತೀವಿ ಅಂದ್ರು. So
regular ನಮ್ಗಿರೋದು 99% regular customer sir.
okay
ಬೇರೆ ಇರೋ 1% ರೇರಾಗ ದಾರಿನಲ್ಲಿ ಹೋಗೋರು ಬರೋದು.
okay okay okay, regular customers.
99% regular customers ನಮ್ಗಿರೋದು.
Okay.
ಎಷ್ಟೇ ಲೇಟ್ ಆದ್ರೂ ವೆಯ್ಟ್ ಮಾಡಿ ಪಾರ್ಸೆಲ್ಗಳು ಕಟ್ಕೊಂಡು ಹೋಗ್ತಾರೆ ಮನೆಗೆ.
ಹಾ, ಸಿಕ್ಕಾಪಟ್ಟೆ ಪಾರ್ಸಲ್ ಹೋಗುತ್ತೆ ಮೇಡಮ್ ಇಲ್ಲಿ.
ಪಾರ್ಸೆಲ್ಗಳೇ ಜಾಸ್ತಿ ಸರ್, ಅದೇ ನಮ್ಗೆ ಸ್ವಲ್ಪ ಪಾರ್ಸೆಲ್ಗಳೇ ಜಾಸ್ತಿ ಹೋಗೋದು.
ಹಾ ಹಾ, ಓಕೆ,
ಮತ್ತೆ ಇದು ಸಾಟರ್ಡೆ ಸಂಡೇ ಅಂತೂ ಬಂತಂದ್ರ ಬರೀ ಪಾರ್ಸೆಲ್ಗಳು,
ಹಾ ಹಾ ಹಾ, ಓಕೆ ಓಕೆ, ಹಾ ಹಾ,
ಬರೀ ಪಾರ್ಸೆಲ್. ತಿನ್ನೋರು ಕಮ್ಮಿ, ಪಾರ್ಸೆಲ್ ತಿನ್ಬಿಟ್ಟು ಪಾರ್ಸೆಲ್ ಮಾಡ್ಕೊಳ್ಳೋರು ತುಂಬಾ ಜನ ಇದ್ದಾರೆ.
ಓಕೆ ಓಕೆ ಓಕೆ, ಸರಿ. ಬೇರೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಎಲ್ಲರೂ ಬನ್ನಿ, ಟೇಸ್ಟ್ ಮಾಡಿ ರಿವ್ಯೂಸ್ ಕೊಡಿ ಅಷ್ಟೇ ಸರ್.
ಓಕೆ ಓಕೆ,
ಒನ್ಸ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ನಮ್ ಟೇಸ್ಟ್ ಅಂತ.
ಕರೆಕ್ಟ್. ಸೊ ಒಬ್ರು ಬಂದ್ರೆ ಅವ್ರು ಇನ್ನೊಬ್ರನ್ನ ಡೆಫಿನೆಟ್ಲಿ ಕರ್ಕೊಂಡ್ ಬರ್ತಾರೆ.
ಖಂಡಿತ ಕರ್ಕೊಂಡ್ ಬರ್ಲೇ ಬರ್ತಾರೆ ಸರ್.
ಓಕೆ.
ನಮ್ಗೆ ಪಿಕಪ್ ಆಗಿರೋದೇ ಹಂಗೆ ಸರ್.
ಹಾ ಹಾ
ಈಗ ಇರೋ ಕಾಂಪಿಟೇಷನ್ ನಲ್ಲಿ 6 to 7 months ಅಲ್ಲಿ ಇಷ್ಟು ಪಿಕಪ್ ಆಗಿದೆ ಅಂದ್ರೆ, ಈ ಲೈನ್ ಅಲ್ಲಿ ಒಂದ್ 500 ಮೀಟರ್ಸ್ ಒಳಗಡೆ 6-7 ಅಂಗಡೀಸ್ ಇದೆ, ಹೋಟೆಲ್ಸ್ ಇದೆ 500 ಮೀಟರ್ಸ್ ಈ ಸರೌಂಡಿಂಗ್ ಅಲ್ಲಿ.
ಹಾ ಹಾ ಓಕೆ. ಹಾ ಹಾ ಸರೌಂಡಿಂಗ್ ಅಲ್ಲಿ. ಹಾ ಹಾ
ಆದ್ರೆ ನಮ್ದು ಇಷ್ಟು ಪಿಕಪ್ ಆಗಿದೆ ಅಂದ್ರೆ ಒಬ್ರಿಗೊಬ್ರು ಹೇಳ್ಕೊಂಡ್ ಕರ್ಕೊಂಡ್ ಬರೋರೆ ತುಂಬಾ ಜಾಸ್ತಿ.
ಪ್ಲಸ್ ನಿಮ್ ಕೈ ರುಚಿ.
ಕೈ ರುಚಿ, ಕ್ವಾಲಿಟಿ ಇರ್ಬೇಕು.
ಆಮೇಲೆ ಇದಕ್ಕೆ ಅದೇ ನೋಡಿದೆ ಅಮ್ಮ, ಬಹಳ ನೀಟಾಗಿ ಮೇಂಟೈನ್ ಮಾಡಿದಿರಾ. ಓಕೆ ಓಕೆ.
ಆದ್ರಿಂದ ನಮ್ಗೆ ಇಷ್ಟು ಪಿಕಪ್ ಆಗಿದೆ ಸರ್ ಇಷ್ಟು.
ಇದಕ್ಕೆ ಬಳಸೋಂಥ ಮಸಾಲೆ ಎಲ್ಲ ನೀವೇ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋದು?
ಇಲ್ಲ, ನಾವೇ ಪ್ರಿಪೇರ್ ಮಾಡ್ತೀವಿ, ನಾವೇ ರೆಡಿ ಮಾಡಿ.
ಸೊ ರೆಡಿಮೇಡ್ ಏನ್ ತರಲ್ಲ? ಸೊ ಸೋಡಾ ಕೆಮಿಕಲ್ ಎಲ್ಲ ಏನಿಲ್ಲ?
ಇಲ್ಲ ಸರ್, ಇಡ್ಲಿ ಬಿಟ್ರೆ ಬೇರೆ ಯಾವ್ದಕ್ಕೂ ಸೋಡಾ ಹಾಕಲ್ಲ. ಅದನ್ನು ಲೈಟ್ ಆಗಿ ಹಾಕಿದೀವಿ ಅಂದ್ರೆ ಅದರಿಂದಾನೇ ನಮ್ಗೆ ರೆಗ್ಯುಲರ್ ಕಸ್ಟಮರ್ಸ್ ಬರೋದ್ ಮೇನ್.
ಓಕೆ ಓಕೆ ಓಕೆ.
ಇಡ್ಲಿ ತುಂಬಾ ಸಾಫ್ಟ್ ಆಗಿರುತ್ತೆ, ಜಾಸ್ತಿ ಸೋಡಾ ಯೂಸ್ ಮಾಡಲ್ಲ.
ಹಾ ಹಾ ಹಾ
ಅದಕ್ಕೋಸ್ಕರನೇ ತುಂಬಾ ಜನ ನಮ್ಗೆ ಇಡ್ಲಿ ಜಾಸ್ತಿ ಸೇಲ್ ಆಗೋದು ನಮ್.
ಹಾ ಹಾ. Thank you.
Thank you sir.
So ಕೇಳಿದ್ರಲ್ಲ ಆತ್ಮೀಯರೇ, ಇದು ನಾಯ್ಡು ಟಿಫನ್ ಸೆಂಟರ್ ಅಂತ ಈ ಹೋಟೆಲ್ ಹೆಸರು. ಬಟ್ ಹೋಟೆಲ್ ಹೆಸರನ್ನ ಖಂಡಿತ ಹುಡುಕ್ಬೇಡಿ. ನೀವು ಇಟ್ಟುಮಾಡು ವಿವಿ ಬೇಕರಿಯಿಂದ ಸ್ವಲ್ಪ ಮೇಲೆ ಬಂದರೆ ರೈಟ್ ಸೈಡಲ್ಲಿ ಮೆಡ್ ಪ್ಲಸ್ ಅಂತ ಇದೆ. ಆ ಮೆಡ್ ಪ್ಲಸ್ ಪಕ್ಕದಲ್ಲೇ ಈ ಹೋಟೆಲ್ ಇದೆ. ನಿಜವಾಗ್ಲೂ ಇಲ್ಲಿ ಭಾನುವಾರ ಬಂದರೆ ಬೇರೆ ಬೇರೆ ರೀತಿ ತಿಂಡಿಗಳು ಸಿಗುತ್ತೆ. ಉಪ್ಪಿಟ್ಟು, ಕೇಸರಿ ಬಾತು, ಮಶ್ರೂಮ್ ಬಿರಿಯಾನಿ ಈ ಥರ. ಜೊತೆಗೆ ಚಿತ್ರಾನ್ನ, ಆ್ಯಸ್ ಯೂಶುವಲ್ ಪಲಾವ್ಗಳು ಮತ್ತು ಇಡ್ಲಿ ವಡೆ ಇದ್ದೇ ಇರುತ್ತೆ. ಅದು ಬಿಟ್ಟರೆ ವೀಕ್ ಡೇಸಲ್ಲಿ ಬಂದರೆ ಮಾಮೂಲಿ ಇಡ್ಲಿ, ಉದ್ದಿನ ವಡೆ, ಮಸಾಲ ವಡೆ, ಹೀಗೆ Dosa ಐಟಮ್ಸ್ ಎಲ್ಲ ಸಿಗುತ್ತೆ. ಅದು ಅತಿ ಕಡಿಮೆ ಪ್ರೈಸ್ನಲ್ಲಿ. ಸೊ ಖಂಡಿತ ಬನ್ನಿ, ಇಲ್ಲಿ ಟಿಫನ್ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.